ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಡೀ ರಾಜ್ಯಕ್ಕೆ ಕರೆಂಟ್ ಕೊಟ್ಟು ರಾಜ್ಯದ ನಂದಾದೀಪವನ್ನು ಬೆಳಗಿಸಿದಂಥ ನಗರವನ್ನು ಇಂದು ಕತ್ತಲೆ ಕೂಪದಲ್ಲಿ ಬೆಳಗಿಸಿದಂತೂ ಇದು ಸರಿಯೇ? ಈ ನಗರ ಭಾಗದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ವೈದ್ಯಾಧಿಕಾರಿಗಳು, ದಾದಿಗಳು ಇಲ್ಲದಿರುವುದು ಇದು ಎಷ್ಟು ಸರಿ? ಇಲ್ಲಿನ ಸ್ಥಳೀಯ ಶಾಸಕರು ಹಾಗೂ ಆಡಳಿತ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕಲ್ವೇನ್ರಿ?
ಸಂಜೆ 4 ಗಂಟೆಯಿಂದ ಅವ್ರ ಟೈಮಿಂಗ್ಸ್ ತಕ್ಕಂತೆ, ಅವ್ರ ಉಪಚಾರಕ್ಕೆ ತಕ್ಕಂತೆ ಅವ್ರು ಆ ಕಡೆ ಹೋಗ್ತಾರಂದ್ರೆ ಉಳಿದ ಸಮಯದಲ್ಲಿ ಯಾರಿಗೂ ಆರೋಗ್ಯ ಸಮಸ್ಯೆ ಅಪಾಯನೇ ಬರಲ್ವಾ? ಯಾರಿಗೂ ಬರೋದೇ ಇಲ್ವಾ? ಅವಾಗ ಏನ್ ಮಾಡ್ಬೇಕು? ಆ ಮನುಷ್ಯ ಏನ್ ಮಾಡ್ಬೇಕು ಸರ್? ಇಲ್ಲಿ ಬಡವರಿರೋದು ಜಾಸ್ತಿ, ವೆಹಿಕಲ್ ವ್ಯವಸ್ಥೆ ಇರಲ್ಲ. ನಿಮ್ 108 ಅಂತೂ ಕೇಳೋದೇ ಬೇಡ. ಏನ್ ಮಾಡ್ಬೇಕು? ಉಳಿದ ಉಳಿದ ಈ ಸಮಯದಲ್ಲಿ ಏನ್ ಮಾಡ್ಬೇಕು? ಈಗ ನಾವು ಹೇಳಿದ್ಮೇಲೆ ಹೇಳ್ತಾರಲ್ಲ ದೊಡ್ಡವರು, ಆ ಥರ ಆಗಿದೆ ಸರ್. ನೀವು ಬಂದಿದ್ದೀರಾ ಅಂತ ಹೇಳಿ ನಿಮ್ಮ ಹತ್ರ ಉದ್ದಟತನ ಮಾತಾಡಲ್ಲ. ಬಟ್ ನೀವು ಇದನ್ನ ಮುಂಜಾಗ್ರತೆಯಾಗಿ ಯಾಕೆ ಮಾಡಲ್ಲ ಸರ್? ಯಾಕೆ ಮಾಡಲ್ಲ? ಇಷ್ಟು ದೊಡ್ಡ ಹೋಬಳಿ, ಇಷ್ಟು ಜನ ಇರೋ ಅಂತ ಪ್ಲೇಸ್ಗೆ ನೀವು ಒಂದು ಡಾಕ್ಟರ್ ಆಗಲಿ ನರ್ಸಿಂಗ್ ಆಗಲಿ ಯಾಕೆ ಆಯ್ಕೆ ಮಾಡಲ್ಲ? ಯಾಕೆ ರೆಗ್ಯುಲರ್ ಆಗಿ ಇಡಕ್ ಬಿಡಲ್ಲ ನೀವು? ಯಾಕೆ ಇಡಕ್ ಬಿಡಲ್ಲ? ಅಲ್ಲ ಸರ್, ಯಾಕೆ ಸರ್? ಹಾ ಸರ್, ಅದನ್ನ ನೀವು ಮೇಲಧಿಕಾರಿಗಳಿಗೆ ತಿಳಿಸ್ಬೇಕಲ್ಲ ಸರ್, ಇಂಥ ಸ್ಟಾಫ್ ಇಲ್ಲ ಅಂತೇಳಿ. ಅಲ್ಲ, ತಿಳಿಸ್ಬೇಕಲ್ಲ.